Hello friends, welcome to Vindhya Acharya's Kitchen. Friends, ನಾನಿವತ್ತು ಎಳನೀರಿನಿಂದ ಒಂದು ಟೇಸ್ಟಿಯಾದ ಒಂದು ರೆಸಿಪಿಯನ್ನು ಮಾಡ್ತಾಯಿದ್ದೇನೆ. ಎಳನೀರಿನ ಕೇಕ್ ಅಂತ ಬೇಕಾದರೂ ಹೇಳ್ಬೋದು, ಪುಡ್ಡಿಂಗ್ ಅಂತ ಬೇಕಾದರೂ ಹೇಳ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ ಮತ್ತು ಹೆಲ್ದಿಯಾಗಿ ಕೂಡ ಉಂಟು. ನಾನಿದನ್ನು ಚೈನಾ ಗ್ರಾಸನ್ನು ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೇನೆ. ನೀವು ಇದನ್ನು ಮನೆಯಲ್ಲಿ ಸುಲಭವಾಗಿ ಒಂದು ಅರ್ಧ ಗಂಟೆಯಲ್ಲಿ ಮಾಡ್ಕೊಳ್ಬೋದು. ಈಗ ಇದನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ಈ ಟೇಸ್ಟಿಯಾದ, ಹೆಲ್ದಿಯಾದ ಮತ್ತು ಸುಲಭವಾದ ರೆಸಿಪಿಯನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಫ್ರೆಂಡ್ಸ್, ನಾನಿಲ್ಲಿ ನೋಡಿ ಒಂದು 20 ರೂಪಾಯಿದು ಎರಡು ಈ ಥರ ಅಗರ್ ಅಗರ್ ಪ್ಯಾಕೆಟನ್ನು ತಗೊಂಡಿದ್ದೇನೆ. ಅಂದರೆ ಚೈನಾ ಗ್ರಾಸ್ ಪ್ಯಾಕೆಟನ್ನು ತಗೊಂಡಿದ್ದೇನೆ. ಈ ಥರ ಇದು ಎಲ್ಲ ಅಂಗಡಿಗಳಲ್ಲಿ ಸಾಧಾರಣವಾಗಿ ಸಿಗ್ತದೆ. ಚೈನಾ ಗ್ರಾಸ್ ಪ್ಯಾಕೆಟನ್ನು ಈ ಥರ ತಗೊಂಡಿದ್ದೇನೆ ನಾನು. ಇದಕ್ಕೆ ನೋಡಿ 20 ರುಪೀಸ್ ಅಷ್ಟೇ. ಈಗ ಇದನ್ನು ಫಸ್ಟಿಗೆ ಏನು ಮಾಡಬೇಕಂದ್ರೆ, ಇದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಒಂದು ಸಲ ತೊಳ್ಕೊಳ್ಬೇಕು ನೀರಲ್ಲಿ. ನೀರಲ್ಲಿ ತೊಳ್ಕೊಂಡಾದಮೇಲೆ ಇದನ್ನು ಸ್ವಲ್ಪ ಹೊತ್ತು ನೆನೆಲಿಕ್ಕೆ ಇಡಬೇಕು. ಒಂದು 5 ನಿಮಿಷ ನೆನೆಲಿಕ್ಕಿಟ್ಟು ಆಮೇಲೆ ಇದನ್ನು ನಾನು ಬಿಸಿ ಮಾಡ್ಕೊಳ್ತೇನೆ. ತೊಳೆದಾಯಿತು. ತೊಳೆದೀಗ ಸ್ವಲ್ಪ ಹೊತ್ತು ನೆನೆಲಿಕ್ಕೆ ಇಡ್ತೇನೆ. ಒಂದು 5 ನಿಮಿಷ ನೆನೆಲಿಕ್ಕೆ ಇಟ್ಟಾದಮೇಲೆ ಇದನ್ನು ಬಿಸಿಗಿಟ್ಕೊಳ್ತೇನೆ. ಅಷ್ಟೊತ್ತು ನಾನಿಲ್ಲಿ ಒಂದು ಎಳ್ನೀರನ್ನು ತಗೊಂಡಿದ್ದೇನೆ. ನಾನಿಲ್ಲಿ 2 ಎಳ್ನೀರನ್ನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಇದು ನೋಡಲಿಕ್ಕೆ ದೊಡ್ಡದುಂಟು ಎಳ್ನೀರು, ಅದರ ನೀರು ಸ್ವಲ್ಪ ಕಡಿಮೆ ಉಂಟು, ಅದಕ್ಕೋಸ್ಕರ ಇನ್ನೊಂದು ಎಳ್ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಎಷ್ಟು ಸ್ವಲ್ಪ ನೀರುಂಟು, ಅದಕ್ಕೋಸ್ಕರ ಇನ್ನೊಂದು ಎಳ್ನೀರನ್ನು ಒಡೆದು ಹಾಕ್ಕೊಳ್ತಾ ಇದ್ದೇನೆ. ಈ ಥರ ಎಳ್ನೀರನ್ನು ಈ ಥರ ತೆಗೆದಿಟ್ಕೊಂಡಿದ್ದೇನೆ. ನೀವು ಬೇಕಾದರೆ ಒಂದು ಎಳ್ನೀರಿಂದ ಸಹ ಮಾಡ್ಕೊಳ್ಬೋದು. ಸ್ವಲ್ಪ ಜಾಸ್ತಿ ಫ್ಲೇವರ್ ಇರಲಿ ಎಳ್ನೀರಿದು ಅಂತ 2 ತಗೊಂಡಿದ್ದೇನೆ. ಈಗ ಇದನ್ನು ಇಲ್ಲಿ ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಚೈನಾ ಗ್ರಾಸ್ ಏನು ತೆಕ್ಕೊಂಡಿದ್ದೇನೆ, ನೆನೆಲಿಕ್ಕೆ ಇಟ್ಟಿದ್ದೆಲ್ಲ ಅದನ್ನು ಬಿಸಿ ಮಾಡ್ತಾ ಇದ್ದೇನೆ. ಬಿಸಿ ಆಗ್ತಾ ಆಗ್ತಾ ಇದು ಚೆನ್ನಾಗಿ ಕರಗ್ತದೆ ನೀರಲ್ಲಿ. ಕರಗ್ತಾ ಬರುವಾಗ ಈ ಎಳ್ನೀರನ್ನು ಸೋಸಿ ಹಾಕ್ಕೊಳ್ತೀನಿ. ಅಂದರೆ ಎಳ್ನೀರಲ್ಲಿ ಏನಾದರೂ ಈ ಥರ ಕಸ ಏನಾದರೂ ಇದ್ದರೆ ಬರಬಾರ್ದಂತ ಸೋಸಿ ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದಕ್ಕೊಂದು ಸ್ವಲ್ಪ ಒಂದು 1/4 ಕಪ್ನಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ಒಂದು 4ರಿಂದ 5 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೇನೆ. ಜಾಸ್ತಿ ಸಕ್ಕರೆ ಬೇಡ. ಎಳ್ನೀರಲ್ಲೂ ಸಹ ಸ್ವಲ್ಪ ಸ್ವೀಟ್ ಇರೋದ್ರಿಂದ ತುಂಬ ಸ್ವೀಟ್ ಏನು ಬೇಕಂತ ಇಲ್ಲ. ಈ ಥರ ಇದನ್ನು ಚೆನ್ನಾಗಿ ಸ್ವಲ್ಪ ಕುದಿಸ್ಕೊಳ್ಬೇಕು. ಕುದ್ದಾದಮೇಲೆ ಇದನ್ನು ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಇಡ್ತೇನೆ. ಸ್ವಲ್ಪ ರೂಮ್ ಟೆಂಪ್ರೇಚರ್ಗೆ ಬಂದಮೇಲೆ ಈ ಥರ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಈ ಥರ ಒಂದು ಬಾಕ್ಸಲ್ಲಿ ಹಾಕ್ಕೊಳ್ತಾ ಇದ್ದೇನೆ.
ಈಗ ಇದನ್ನು ಸೆಟ್ ಆಗಲಿಕ್ಕೆ ಒಂದು ಅರ್ಧ ಗಂಟೆ ಇಟ್ಕೊಳ್ತೇನೆ. ಆ ಥರ ನೀವು ಬೇಕಾದರೆ ಫ್ರಿಜ್ಜಲ್ಲಿ ಬೇಕಾದರೂ ಇಟ್ಕೊಳ್ಬೋದು ಅಥವಾ ರೂಮ್ ಟೆಂಪ್ರೇಚರಲ್ಲೂ ಸೆಟ್ ಆಗಲಿಕ್ಕೆ ಇಡ್ಬೋದು. ಎಳ್ನೀರಿನ ಕೆನೆಯನ್ನು ತಗೊಂಡಿದ್ದೇನೆ. ಇದನ್ನು ಈ ಥರ ಮಿಕ್ಸಿಯಲ್ಲಿ ನೈಸಾಗಿ ಈಗ ಗ್ರೈಂಡ್ ಮಾಡ್ಕೊಳ್ತೇನೆ. ಇಲ್ಲಿ ನಾನು ಇನ್ನೊಂದು ಪಾತ್ರೆಯಲ್ಲಿ ಇನ್ನೊಂದು ಪ್ಯಾಕೆಟ್ ಚೈನಾ ಗ್ರಾಸನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ಹಾಗೆ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ನೆನೆಲಿಕ್ಕೆ ಇಟ್ಕೊಳ್ತೇನೆ. ಈಗ ನೋಡಿ, ಈ ಬೊಂಡದ ಬಾವೆಯನ್ನು ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ಇಲ್ಲಿಗ ನಾನು ಚೈನಾ ಗ್ರಾಸನ್ನು ಕುದಿಲಿಕ್ಕೆ ಇಡ್ತಾ ಇದ್ದೇನೆ. ನೀರು ಚೈನಾ ಗ್ರಾಸ್ ಎಲ್ಲ ಸ್ವಲ್ಪ ಮೆಲ್ಟ್ ಆಗಬೇಕು, ಚೆನ್ನಾಗಿ ಕರಗಬೇಕು. ನೋಡಿ, ಈ ಥರ ಸ್ವಲ್ಪ ಈ ಥರ ಕಲಸ್ಕೊಳ್ತಾ ಇರಬೇಕು ನಾವು. ಬಿಸಿ ಆಗ್ತಾ ಆಗ್ತಾ ಅದು ಬೇಗ ಕರಗ್ತದೆ, ನೀರು ಥರ ಆಗ್ತದೆ. ನೋಡಿ, ಈಗ ಚೆನ್ನಾಗಿ ಕರಗಿದೆ. ಒಂದು 5 ನಿಮಿಷದಲ್ಲಿ ಇದು ಚೈನಾ ಗ್ರಾಸ್ ಎಲ್ಲ ಚೆನ್ನಾಗಿ ಕರಗಿದೆ. ಈಗ ಇದಕ್ಕೆ ನಾನು ಹಾಲನ್ನು ಹಾಕ್ಕೊಳ್ತೇನೆ. ಇದಕ್ಕೆ ನಾನು 2 ಕಪ್ನಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಕುದಿಸಿ ತಣ್ಣಗಾದ ಹಾಲನ್ನು ಹಾಕ್ಕೊಳ್ತಾ ಇದ್ದೇನೆ. ಡೈರೆಕ್ಟ್ ಪ್ಯಾಕೆಟಿಂದ ಹಾಕ್ಕೊಳ್ಳಿಲ್ಲ, ಕುದಿಸಿ ತಣ್ಣಗೆ ಮಾಡಿಟ್ಟ ಹಾಲನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಲು ಹಾಕ್ಕೊಂಡು ಇದನ್ನು ಒಂದು ಸಲ ಚೆನ್ನಾಗಿ ಕಲಸ್ಕೊಳ್ಬೇಕು. ಹಾಲಿಗೆ ನೀರು ಹಾಕ್ಲಿಕ್ಕೆ ಹೋಗಬೇಡಿ, ಡೈರೆಕ್ಟಾಗಿ ಹಾಲನ್ನು ಕುದಿಸ್ಕೊಳ್ಬೇಕು. ಇದಕ್ಕೆ 1 ಕಪ್ನಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ನಾವು ಆಗ ಫಸ್ಟು ಎಳ್ನೀರಿಗೆ ಖಾಲಿ ಕಾಲು ಕಪ್ ಸಕ್ಕರೆ ಹಾಕ್ಕೊಂಡಿದ್ದೆ, ಇದಕ್ಕೆ 1 ಕಪ್ ಸಕ್ಕರೆ ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ಸಕ್ಕರೆಯನ್ನೆಲ್ಲ ಚೆನ್ನಾಗಿ ಕರಗಿಸ್ಕೊಳ್ಬೇಕು. ಈ ಥರ ಇದನ್ನು ಕಲಡಿಸ್ಕೊಂಡ ನಂತರ ಇದಕ್ಕೆ ರುಬ್ಬಿಟ್ಟುಕೊಂಡ ಬೊಂಡದುಂಟಲ್ಲ, ಎಳ್ನೀರಿನ ಬಾವೆ ಉಂಟಲ್ಲ, ಕೆನೆ, ಬೊಂಡದ ಕೆನೆ, ಅದನ್ನು ಈ ಥರ ಹಾಕ್ಕೊಳ್ತಾ ಇದ್ದೇನೆ. ನೈಸಾಗಿ ರುಬ್ಬಿಟ್ಕೊಳ್ಬೇಕು. ಅದನ್ನು ಹಾಕಿ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಎಳ್ನೀರಿನ ಫ್ಲೇವರ್ ಚೆನ್ನಾಗಿ ಬರ್ತದೆ. ಮತ್ತು ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಕುಟ್ಟಿ ಪುಡಿ ಮಾಡಿದ ಫ್ರೆಶ್ ಏಲಕ್ಕಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಹಾಕಿ ಚೆನ್ನಾಗಿ ಇದನ್ನು ಕುದಿಸಬೇಕು. ಇದು ಹಾಲು ಕುದಿ ಬರಬೇಕು, ದಪ್ಪ ಆಗಬೇಕು ಅಂತೆಲ್ಲ ಏನಿಲ್ಲ. ನಾವು ಚೈನಾ ಗ್ರಾಸ್ ಹಾಕಿರೋದ್ರಿಂದ ಹಾಲನ್ನು ಸರಿಯಾಗಿ ಕುದಿಸ್ಕೊಳ್ಬೇಕು. ಕುದಿಸ್ಕೊಂಡ ನಂತರ ಇದನ್ನು ಸಹ ಹಾಗೆ ರೂಮ್ ಟೆಂಪ್ರೇಚರಲ್ಲಿ ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಇಡಬೇಕು.
ನೋಡಿ, ಇಷ್ಟು ಈ ಥರ ಆಗಿದೆ. ಈಗ ಅದು ತಣ್ಣಗಾಗಲಿಕ್ಕೆ ಇಟ್ಟಿದ್ದೇನೆ. ಅಷ್ಟೊತ್ತು ನೋಡುವ, ಇದು ಜೆಲ್ಲಿ ನೋಡಿ ರೆಡಿಯಾಗಿದೆ. ಅರ್ಧ ಗಂಟೆಲಿ ಚೆನ್ನಾಗಿ ಇದು ಜೆಲ್ಲಿದು ಫಾರ್ಮ್ ಆಗಿದೆ. ಈಗ ಈ ಥರ ಒಂದು ಚಾಕುವಿನ ಸಹಾಯದಿಂದ ಇದನ್ನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಬೇಕಾದ್ರೆ ನೀವು ಇನ್ನೂ ಸಣ್ಣಗೆ ಬೇಕಾದರೂ ಕಟ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಎಲ್ಲ ಜೆಲ್ಲಿ ರೆಡಿಯಾಗಿದೆ. ಎಳ್ನೀರಿನ ಜೆಲ್ಲಿ ರೆಡಿಯಾಗಿದೆ. ಈಗ ಇದನ್ನು ಬದಿಗಿಟ್ಕೊಳ್ತೇನೆ. ಇಲ್ಲಿ ಒಂದು ಅಗಲವಾದ ಒಂದು ಬಾಕ್ಸ್ ಅಂತ ತಗೊಂಡಿದ್ದೆ ನಾನು. ಅದಕ್ಕೆ ಈ ರೆಡಿ ಮಾಡಿ ಇಟ್ಕೊಂಡ ಎಳ್ನೀರಿನ ಜೆಲ್ಲಿಯನ್ನೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಫಸ್ಟಿಗೆ ಎಷ್ಟು ಬೇಕಷ್ಟು ಜೆಲ್ಲಿಯನ್ನು ಹಾಕೊಂಡ್ಮೇಲೆ ಇದಕ್ಕೆ ನಾನೀಗ ರೆಡಿ ಮಾಡಿಟ್ಟುಕೊಂಡ ಕುದಿಸಿಟ್ಕೊಂಡ ಹಾಲು ಉಂಟಲ್ಲ, ಅದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೇನೆ. ತುಂಬ ಕುದೀತಾ ಇರಬಾರ್ದು, ಒಂದು ಸ್ವಲ್ಪ ತಣ್ಣಗಾಗಿರಬೇಕು. ಆ ತಣ್ಣಗಾಗಿರುವ ಹಾಲಿನ ಮಿಶ್ರಣವನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ಚೈನಾ ಗ್ರಾಸ್ ಜೊತೆ ಏನು ಹಾಲು, ಎಳ್ನೀರಿನ ಕೆನೆ ಎಲ್ಲ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೆಲ್ಲ ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಕೆಳಗೆ ಫಸ್ಟಿಗೆ ಸ್ವಲ್ಪ ಜೆಲ್ಲಿ ಹಾಕ್ಕೊಂಡು ಈಗ ಮೇಲ್ಗಡೆ ಸ್ವಲ್ಪ ಇದರ ಮೇಲ್ಗಡೆ ಸಹ ಜೆಲ್ಲಿಯನ್ನು ಹಾಕ್ಕೊಳ್ಬೇಕು. ಈ ಥರ ಎಲ್ಲ ಕಡೆ ಹಾಕ್ಕೊಳ್ಬೇಕು. ಈಗ ಇದನ್ನು ಸೆಟ್ ಆಗಲಿಕ್ಕೆ ಒಂದು 3 to 4 hours ಫ್ರಿಜ್ಜಲ್ಲಿ ಇಡ್ಬೋದು. ಹೊರಗೆ ಇಟ್ಟರೆ ತುಂಬ ಟೈಮ್ ಬೇಕು, ಅದಕ್ಕೋಸ್ಕರ ಫ್ರಿಜ್ಜಲ್ಲಿ ಇಟ್ಟರೆ ಒಂದು 3-4 ಗಂಟೆಯಲ್ಲಿ ಇದು ಚೆನ್ನಾಗಿ ಸೆಟ್ ಆಗ್ತದೆ. ಈಗ ನೋಡಿ, ಇದನ್ನು ನಾನು ಫ್ರಿಜ್ಜಲ್ಲಿಟ್ಟು ತೆಗೆದಿದ್ದೇನೆ. ಒಂದು 4 ಅವರ್ಸ್ ಆಗಿದೆ, ಚೆನ್ನಾಗಿ ಸೆಟ್ ಆಗಿದೆ. ಈ ಥರ ಒಂದು ಪ್ಲೇಟಲ್ಲಿ ಇದನ್ನು ಡಿಮೋಲ್ಡ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಕರೆಕ್ಟಾಗಿ ಇದು ಸಹ ಜೆಲ್ಲಿ ಥರನೇ, ಹಾಲಿನ ಜೆಲ್ಲಿ ಥರ ಬಂದಿದೆ. ಒಂಥರ ಜೆಲ್ಲಿ ಕೇಕ್ ಅಂತಲೂ ಹೇಳ್ಬೋದು. ಟೇಸ್ಟು ಕೂಡ ಸಕ್ಕರೆ ಎಲ್ಲ ಕರೆಕ್ಟಾಗಿ ಉಂಟು, ಜಾಸ್ತಿನೂ ಇಲ್ಲ ಕಡಿಮೆನೂ ಇಲ್ಲ, ಪರ್ಫೆಕ್ಟಾಗಿ ಬಂದಿದೆ. ಸಾಫ್ಟಾಗಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಆಗಿದೆ. ಮತ್ತು ಆ ಏಲಕ್ಕಿ ಪರಿಮಳನೂ ತುಂಬ ಚೆನ್ನಾಗಿ ಟೇಸ್ಟ್ ಪರಿಮಳ ಕೊಡ್ತಾ ಉಂಟು. ನೋಡಿ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರ್ತದೆ ಮತ್ತು ಹೆಲ್ತಿಯಾದ ರೆಸಿಪಿ ಕೂಡ. ಮನೇಲಿ ನೀವು ಒಂದ್ಸಲ ಟ್ರೈ ಮಾಡಿ. ನೋಡಿ, ಎಷ್ಟು ಸುಲಭವಾಗಿ ಇದನ್ನು ಮಾಡ್ಬೋದಲ್ಲ, ಜಾಸ್ತಿ ಏನು ಕೆಲಸ ಇಲ್ಲ. ಬರೀ ಸಕ್ಕರೆ, ಬೊಂಡ ನೀರು, ಚೈನಾ ಗ್ರಾಸ್ ಮೂರೇ ಐಟಮಿಂದ ಎಷ್ಟು ಸುಲಭವಾಗಿ ಇದನ್ನು ನಾವು ಮಾಡ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.